ವಾಶ್ ಮಾಡೋಕೆ ನನಗೆ ಯಾವುದೇ ಭಯ ಇಲ್ಲ, ಯಾಕಂದರೆ ಚೆನ್ನಾಗಿ ಫೈಯರ್ ಆಗಿದೆ, ಫುಲ್ಲು ಬ್ಲ್ಯಾಕ್ ಕಲರ್. ನಾನು ಡೈರೆಕ್ಟು ನೀರೊಳಗಡೆನೇ ಹಾಕ್ಬಿಡ್ತೀನಿ, ಹಿಂಗೆ ನೀರೊಳಗಡೆ ಹಾಕ್ಬಿಡೋದು, ತೊಳೆದು ಬಿಡೋದು.
ಇಲ್ಲಿ ನಾನು ಫೈರಿಂಗ್ಗೆ ಮರದೊಟ್ಟು, ಬಾಣಲಿ ಮತ್ತು ಮಾಡಿಟ್ಟಿರೋಂಥ ಕ್ಲೇ ವರ್ಕ್ ಇಟ್ಕೊಂಡಿದ್ದೀನಿ. ನಾವು ಫಸ್ಟು ಬಾಣಲಿಗೆ ಒಂದು ಲೇಯರು ಮರದೊಟ್ಟು ಹಾಕಿ ಅದ್ರ ಮೇಲೆ ದಪ್ಪ ದಪ್ಪ ಇರೋ ಪೆಂಡೆಂಟ್ ಹಾಕಬೇಕು. ಆಮೇಲೆ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಾದಮೇಲೆ ಅದಕ್ಕಿಂತ ಸ್ವಲ್ಪ ಕಮ್ಮಿ ಇರೋ ಅಂಥ ಪೆಂಡೆಂಟ್ಗಳನ್ನ ಹಾಕಿ ಇಟ್ಕೋತಾ ಇದ್ದೀನಿ. ಅದಾದಮೇಲೆ ಅದ್ರ ಮೇಲೆ ಇನ್ನೊಂದು ಲೇಯರ್ನ ಕ್ಲೋಸ್ ಮಾಡೋಣ, ಯಾಕಂದರೆ ಕಂಪ್ಲೀಟಾಗಿ ಕೆಳಗಡೆ ದಪ್ಪ ಐಟಮ್ಸ್ ಇದ್ದರೆ ಆಮೇಲೆ ನಿಧಾನಕ್ಕೆ ಬೇಯುತ್ತೆ. ಸೊ ಅದ್ರ ಮೇಲೆ ಇನ್ನೊಂದು ಸಣ್ಣ ಒಂದು ಪೆಂಡೆಂಟ್ಗಳೇನಿದ್ದಾವೆ ಅದನ್ನು ಹಾಕಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ಚಿಕ್ಕ ಪುಟ್ಟದ್ದು ಇಯರಿಂಗ್ಸು, ಬೀಡ್ಸು ಈ ಥರ ಇರೋವಂಥ ಐಟಮ್ ಲಾಸ್ಟಲ್ಲಿ ಹಾಕ್ಬಿಟ್ಟು ಪೂರ್ತಿ ಗೋಪುರದ ಥರ ನಾವು ಕ್ಲೋಸ್ ಮಾಡಬೇಕಾಗುತ್ತೆ. ಅದಕ್ಕೆ ತುಂಬ ಮರದೊಟ್ಟು ಬೇಕು, ಯಾಕಂದರೆ ಜಾಸ್ತಿ ಮರದೊಟ್ಟು ಹಾಕಿದಷ್ಟು ನಾವು ಫೈರಿಂಗ್ ಚೆನ್ನಾಗಿ ಮಾಡ್ಬೋದು. ಈಗ ಇಲ್ಲಿ ಬೆಂಕಿ ಹಚ್ಚಬೇಕು ಅಂತ ಹೇಳಿದ್ರೆ ಒಂದು ನ್ಯೂಸ್ ಪೇಪರೋ ಇಲ್ಲಾಂದರೆ ಒಂದು ಪ್ಲಾಸ್ಟಿಕ್ ಕವರ್ ತಗೊಂಡ್ರು ಓಕೆ. ಬಟ್ ಪ್ಲಾಸ್ಟಿಕ್ ಕವರ್ ಹಾಕ್ಬೇಕಾದ್ರೆ ಏನು ಅಂದರೆ ತುಂಬ ಪ್ಲಾಸ್ಟಿಕ್ ಕವರ್ ಹಾಕ್ಬಾರ್ದು, ಜಸ್ಟ್ ಒಂದು ಬೆಂಕಿ ಹತ್ಕೊಳ್ಳೋವರೆಗೂ ಇರಬೇಕು ಅಷ್ಟೇ ಹಾಕಬೇಕು. ಜಾಸ್ತಿ ಪ್ಲಾಸ್ಟಿಕ್ ಕವರ್ ಹಾಕೋದ್ರಿಂದ ಹೋಗಿ ನಾವು ಮಾಡಿರೋವಂಥ ಕ್ಲೇ ವರ್ಕ್ಗೆ ಅಂಟ್ಕೊಬಿಡುತ್ತೆ, ಅದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ಪ್ಲಾಸ್ಟಿಕ್ ಕವರ್ ಏನಕ್ಕೆ ಹಾಕ್ತೀನಿ ಅಂದರೆ ಜಸ್ಟ್ ಅದಕ್ಕೆ ಅಂಟ್ಕೊಳ್ಳೋ ಥರ ಬೆಂಕಿ ಹಾಕ್ಬೇಕು ಫಸ್ಟ್ ಅಲ್ವಾ, ಅದಕ್ಕೆ ಹೊಗೆ ಆಡೋದಕ್ಕೆ ಒಂದು ಮೂಲ ಸಿಗಬೇಕು ಅಂದರೆ ಅದನ್ನು ಹಾಕ್ಬೇಕಾಗುತ್ತೆ, ಅದಕ್ಕೋಸ್ಕರ ಹಾಕಿರೋದು. ಇಲ್ಲ ಕರ್ಪೂರ ಹಚ್ಕೋತೀವಿ ಅಂದರೂ ಹಚ್ಕೋಬೋದು. ನಾವು ಬೆಂಕಿ ಹಾಕಿ ಒಂದು ಟೂ ಅವರ್ಸ್ ಗಂಟ ಅದ್ರೊಳ ಅದ್ರ ಹತ್ರ ಏನು ಕೆಲ್ಸಕ್ಕೆ ಹೋಗ್ಬಾರ್ದು. ಆಮೇಲೆ ಹೋಗಿ ಸ್ವಲ್ಪ ಹಿಂಗೆ ಟರ್ನ್ ಮಾಡ್ತಾ ಇರಬೇಕು, ಯಾಕಂದರೆ ಕೆಳಗಡೆಯಿಂದ ಸ್ವಲ್ಪ ಹೊಗೆ ಆಡಬೇಕಲ್ವ, ಅಲ್ಲಿಗೆಲ್ಲ ಬೆಂಕಿ ತಾಕಬೇಕು ಅಂತೇಳಿ ಸ್ವಲ್ಪ ಸ್ವಲ್ಪ ಹಿಂಗೆ ಟರ್ನ್ ಮಾಡ್ತಾ ಇರಬೇಕು, ನಿಧಾನಕ್ಕೆ ಮಾಡಬೇಕು. ಕ್ಲೇ ವರ್ಕು ಬೇಯೋವಾಗ ಅದು ಹೀಟಲ್ಲಿರುತ್ತಲ್ಲ, ನಾವು ಆ ಕಡೆಯಿಂದ ಈ ಕಡೆಗೆ ಟರ್ನ್ ಮಾಡೋ ಟೈಮಲ್ಲಿ ಏನಾಗುತ್ತೆ, ಅದಕ್ಕೆ ಏಟಾದಂಗಾಗಿ ಅದು ಒಡೆದೋಗೋ ಚಾನ್ಸಸ್ ಇರುತ್ತೆ. ಸೊ ಸ್ಲೋಗಿ ಮಾಡಿ. ನಾವು ಫೈಯರಿಂಗ್ ಹಾಕಿದ್ಮೇಲೆ ಅದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಯಾಕೆ ಅಂದರೆ ವುಡ್ ಇದರಲ್ಲಿ ಬೇಯಬೇಕು ಅಂದರೆ, ಮರದ ಒಟ್ಟಲ್ಲಿ ಬೇಯಬೇಕು ಅಂದರೆ ಅದಕ್ಕೆ ತುಂಬಾ ಟೈಮ್ ಬೇಕಾಗುತ್ತೆ. ಆಮೇಲೆ ಹೊಗೆ ಕೂಡ ಜಾಸ್ತಿ ಬರುತ್ತೆ. ಮಕ್ಕಳಿರೋಂಥ ಪ್ಲೇಸಲ್ಲಿ ನಾವು ಹಾಕ್ಬಾರ್ದು ಅದನ್ನು, ಹೊರಗಡೆ ತೊಗೊಂಡೋಗಿ ಹಾಕೋದ್ರಿಂದ ನಮಗೆ ಒಳ್ಳೆಯದು. ಆ ಹೊಗೆ ಕುಡಿಯೋದ್ರಿಂದ ಮಕ್ಳಿಗೂ ಕೂಡ ಏನಾದ್ರು ಪ್ರಾಬ್ಲಮ್ ಆಗ್ಬೋದು. ಮರದ ಒಟ್ಟಲ್ಲಿ ಬೇಯಿಸೋದ್ರಿಂದ ಇದು ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಎರಡೆರಡು ಸಾರಿ ಅದಕ್ಕೆ ಮರದ ಒಟ್ಟು ಹಾಕಿ ಹಾಕಿ ಬೇಯಿಸೋದು. ಬಟ್ ತುಂಬ ಬ್ಲ್ಯಾಕ್ ಕಲರಾಗಿ ಬೇಯುತ್ತೆ. ನಾವು ಪರಿಸರ ಸ್ನೇಹಿ ಮ ಒಡವೆ ಮಾಡ್ತಾ ಇರೋದ್ರಿಂದ ಪರಿಸರ ಸ್ನೇಹಿಯಾಗಿ ನಾವು ಬೇಯಿಸ್ಬೇಕಾಗುತ್ತೆ.
ಚೆನ್ನಾಗಿ ಫೈಯರ್ ಆಗೈತೆ ಫುಲ್ಲು. ಯಾವ ಕಲರ್ ಬಂದಿದೆ ಅಂದರೆ ಫುಲ್ಲು ಬ್ಲ್ಯಾಕ್ ಬಂದಿದೆ ನೋಡಿ. ಸೌಂಡ್ ನೋಡಿ ಹೆಂಗೆ ಬರುತ್ತೆ ಇದು, ಸುಡುತ್ತೆ ಇನ್ನು, ಯಪ್ಪ ಕೈ ಸುಟ್ಬಿಡ್ತು. ಗಣೇಶ ಪೆಂಡೆಂಟ್ ಇದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದು ಲಕ್ಷ್ಮಿ ಪೆಂಡೆಂಟ್.
ಅಪ್ಪ ಸುಡುತ್ತಾ ಐತೆ. ತೊಳೆಯೋದಕ್ಕೆ ಎಲ್ಲ ಬ್ರಷ್ ಮಾಡಿಬಿಟ್ಟು ಹಾಕಿದ್ದೀನಿ. ಫಸ್ಟು ಧೂಳಲ್ಲಿ ಎಲ್ಲ ಬ್ರಷಲ್ಲಿ ತೆಗೆದ್ಬಿಟ್ಟೆ, ಇವಾಗ ವಾಶ್ ಮಾಡಬೇಕು. ಆ್ಯಕ್ಚುಲಿ ಇದು ವಾಶ್ ಮಾಡೋಕ್ಕೆ ನನಗೆ ಯಾವುದೇ ಭಯ ಇಲ್ಲ, ಯಾಕಂದರೆ ಚೆನ್ನಾಗಿ ಫೈಯರ್ ಆಗಿದೆ, ಫುಲ್ಲು ಬ್ಲ್ಯಾಕ್ ಕಲರ್. ನಾನು ಡೈರೆಕ್ಟು ನೀರೊಳಗಡೆನೇ ಹಾಕ್ಬಿಡ್ತೀನಿ, ಹಿಂಗೆ ನೀರೊಳಗಡೆ ಹಾಕ್ಬಿಡೋದು, ತೊಳೆದು ಬಿಡೋದು. ಇದನ್ನು ಈ ಥರ ತೊಳಿಬೇಕಾದ್ರೆ ಯಾವುದಾದ್ರೂ ಇದ್ರ ಶಾಖದಿಂದ ಏನಾದರೂ ಅಂದರೆ ನೀರು ಬಿದ್ದಿದ ತಕ್ಷಣ ಕೆಲವೊಂದು ಒಡೆದೋಗುತ್ತೆ. ಯಾಕೆ ಒಡೆದೋಗುತ್ತೆ ಅಂತ ಹೇಳಿದರೆ ಅದು ಚೆನ್ನಾಗಿ ಫೈಯರ್ ಆಗಿರಲ್ಲ ಅಂತ. ಇವಾಗ ತೊಳೆಯುವಾಗಲೇ ಗೊತ್ತಾಗ್ಬಿಡುತ್ತೆ ಅದರದ್ದು ಬಂಡವಾಳ ಏನಂತ. ಸೊ ನಾನು ಎಲ್ಲ ಕ್ವಾಲಿಟಿನೂ ತೋರಿಸ್ಬೇಕು ಅಂದರೆ ನಾನು ಡೈರೆಕ್ಟಾಗಿ ವೀಡಿಯೋ ಮಾಡ್ತೀನಿ ಎಲ್ಲನೂ. ಎಲ್ಲ ತೊಳೆದಾಯಿತು. ಇಯರಿಂಗ್ಸ್ ಒಂದಷ್ಟು ತೊಳೆದಿದ್ದೀನಿ, ಮತ್ತು ಪೆಂಡೆಂಟ್ಗಳೆಲ್ಲ ತೊಳೆದಿದ್ದೀನಿ. ಸ್ವಲ್ಪ ಡ್ರೈ ಆಗಬೇಕು. ಸೊ ಎಲ್ಲ ಫಿನಿಶಿಂಗ್ ನೀಟಾಗಿ ಬಂದಿದ್ದಾವೆ, ಮತ್ತು ಯಾವುದೂ ಒಡೆದೋಗಿಲ್ವಲ್ಲ, ಅದಕ್ಕೆ ಖುಷಿ. ತೊಳೆದಾದ್ಮೇಲೆ ಕೆಲವೊಂದು ಒಡೆದೋಗುತ್ತೆ, ಬಟ್ ಯಾವುದೂ ಒಡೆದೋಗಿಲ್ಲ. ಬಟ್ ಎಲ್ಲ ಒಂಥರ ಚೆನ್ನಾಗಿದೆ.
ಮೋಸ್ಟ್ಲಿ ಇಲ್ಲಿವರೆಗೂ ಯಾರು ಕನ್ನಡದಲ್ಲಿ ಫೈರಿಂಗ್ದು ಯಾರೂ ವಿಡಿಯೋ ಹಾಕಿಲ್ಲ. ಸೊ ನಾನು ಹಾಕ್ತಾಯಿದ್ದೀನಿ ಡೈರೆಕ್ಟಾಗಿ, ಯಾಕಂದರೆ ನಾನು ಮಾಡಿರೋ ಮೆಥಡ್ನ ಹಾಕಿದ್ದೀನಿ. ಒಳ್ಳೆ ಕ್ವಾಲಿಟಿ ವಸ್ತು ಆಗಿದ್ರೆ ಮಾತ್ರ ಜನ ಇಷ್ಟಪಟ್ಟು ತಗೊತಾರೆ ಅನ್ನೋದು ನನ್ನ ಅಭಿಪ್ರಾಯ. ಅದರಿಂದ ನಾನು ಒಳ್ಳೆ ಕ್ವಾಲಿಟಿ ಕೊಡಬೇಕು ಅಂತ ನಾನು ಎಲ್ಲ ವೀಡಿಯೋದಲ್ಲೂ ನಾನು ಏನೇನು ಮಾಡ್ತೀನಿ ಮೆಥಡ್ ಅಂತ ತೋರಿಸೇ ತೋರಿಸ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ.